ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಬೆಂಗಳೂರಿನಲ್ಲಿ ನಿನ್ನೆ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶಸ್ತಿ ಪ್ರದಾನ ಮಾಡಿದರು ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾ ಜಿಪರಮೇಶ್ವರ್ ಒಲಿಂಪಿಕ್ ಸಂಸ್ಥೆ ಅಧ್ಯಕ್ಷ ಗೋವಿಂದರಾಜು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು ಬಳಿಕ ಮುಖ್ಯಮಂತ್ರಿ ರಾಜ್ಯದ ಕ್ರೀಡಾಪಟುಗಳಿಗೆ ಅಗತ್ಯ ಮೂಲಸೌಕರ್ಯ ಒದಗಿಸಲು ಸರ್ಕಾರ ಸಿದ್ದವಿದೆ ಬಜೆಟ್ನಲ್ಲೂ ಕ್ರೀಡಾ ಕ್ಷೇತ್ರಕ್ಕೆ ನಿರಂತರವಾಗಿ ಅನುದಾನ ನೀಡಲಾಗುತ್ತಿದೆ ರಾಜ್ಯದ ಕ್ರೀಡಾಪಟುಗಳು ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಚಿನ್ನ ಗೆದ್ದು ಬನ್ನಿ ಚಿನ್ನದ ಪದಕ ಪಡೆದ ಕ್ರೀಡಾಪಟುಗಳಿಗೆ ಆರು ಕೋಟಿ ಬೆಳ್ಳಿ ಪದಕ ಪಡೆದವರಿಗೆ ನಾಲ್ಕು ಕೋಟಿ ರೂಪಾಯಿ ಹಾಗೂ ಕಂಚು ಪಡೆದವರಿಗೆ ಮೂರು ಕೋಟಿ ರೂಪಾಯಿ ಹಣ ಮೀಸಲಿಟ್ಟಿದ್ದೇವೆ ಎಂದು ಹೇಳಿದರು ಕ್ರೀಡಾಪಟುಗಳು ರಾಜ್ಯ ರಾಷ್ಟ ಮತ್ತು ಅಂತಾರಾಷ್ಟೀಯ ಮಟ್ಟದಲ್ಲಿ ಭಾಗವಹಿಸಬೇಕು ಎನ್ನುವ ಉದ್ದೇಶದಿಂದ ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಇಪ್ಪತ್ತೆರಡು ವರ್ಷದಿಂದ ಪ್ರಶಸ್ತಿ ನೀಡುತ್ತಿದೆ ಕ್ರೀಡೆಯಲ್ಲಿ ಸಣ್ಣಪುಟ್ಟ ದೇಶಗಳೆಲ್ಲ ಮುಂದಿವೆ ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಬರಲಿ ಎನ್ನುವುದು ಎಲ್ಲರ ಆಸೆ ಹೀಗಾಗಿ ರಾಜ್ಯದಲ್ಲೂ ಕ್ರೀಡಾಪಟುಗಳಿಗೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ ಎಂದು ತಿಳಿಸಿದರು ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸತಕ್ಕಂಥ ಮಟ್ಟಕ್ಕೆ ಹೋಗಲು ಗೆಲ್ಲೇಬೇಕು ಅಂತೇನಿಲ್ಲ ಸ್ಪರ್ಧೆ ಮಾಡೋದು ಬಹಳ ಮುಖ್ಯ ಅಲ್ಲ ಮತ್ತೆ ಸೋಲು ಗೆಲುವನ್ನ ಸಮಚಿತ್ತದಿಂದ ಸ್ವೀಕಾರ ಮಾಡತಕ್ಕಂಥದ್ದು ಮನೋಭಾವ ಬೆಳೆಸಿಕೊಳ್ಳಬೇಕು ಡಾಕ್ಟರ್ ಜಿ ಪರಮೇಶ್ವರ್ ಕ್ರೀಡೆಗೆ ಪ್ರೋತ್ಸಾಹ ನೀಡಲು ರಾಜ್ಯ ಸರ್ಕಾರ ಹಣಕಾಸಿನ ನೆರವು ಮಾತ್ರವಲ್ಲದೆ ಇತರ ಅನೇಕ ಉಪಕ್ರಮವನ್ನು ಕೈಗೊಂಡಿದೆ ರಾಜ್ಯದಲ್ಲಿ ಹದಿನೈದರಿಂದ ಹದಿನೆಂಟು ಸಿಂಥೆಟಿಕ್ ಟ್ರ್ಯಾಕ್ಗಳನ್ನು ನಿರ್ಮಿಸಲಾಗಿದೆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಲು ಉನ್ನತ ಶಿಕ್ಷಣದಲ್ಲಿ ಕ್ರೀಡಾಕೋಟ ಮೀಸಲಿಡಲಾಗಿದೆ ಅಂತೆಯೇ ಉದ್ಯೋಗದಲ್ಲೂ ಶೇಕಡಾ ಎರಡರಷ್ಟು ಮೀಸಲಾತಿ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು ಯಾವುದೇ ರಾಜ್ಯದಲ್ಲಿ ಉದ್ಯೋಗಕ್ಕೆ ಮಾಡಿರ್ತಕ್ಕಂತ ಉದಾಹರಣೆಗಳು ಕೂಡ ಇಲ್ಲ ದೂರದರ್ಶನದೊಂದಿಗೆ ರೈಫಲ್ ಶೂಟಿಂಗ್ ಪಟು ಯುಕ್ತಿ ರಾಜೇಂದ್ರ ಪೋಷಕರು ಮತ್ತು ಕುಟುಂಬದವರ ಬೆಂಬಲದೊಂದಿಗೆ ಈಜಿಪ್ಟ್ ದಕ್ಷಿಣ ಕೊರಿಯಾ ಮೊದಲಾದ ವಿದೇಶಿ ಟೂರ್ನಮೆಂಟ್ಗಳಲ್ಲಿ ಪ್ರಶಸ್ತಿ ಗೆಲ್ಲಲು ಸಾಧ್ಯವಾಗಿದೆ ಈಗ ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಪ್ರಶಸ್ತಿ ನೀಡಿರುವುದು ಕ್ರೀಡಾ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆಗೆ ಸ್ಫೂರ್ತಿಯಾಗಿದೆ ಎಂದರು ಸ್ಟಾರ್ಟ್ ಆಯಿತು ತುಂಬಾ ಖುಷಿಯಾಗುತ್ತೆ ಈ ಅವಾರ್ಡ್ ಕೊಟ್ಟಿರೋದಕ್ಕೆ ನನಗೆ ಒಂಥರ ಇನ್ನೂ ಹಾರ್ಡ್ ವರ್ಕ್ ಮಾಡಬೇಕಂತ ಅನಿಸುತ್ತೆ ಸೊ ನನ್ನ ಮೇನ್ ಗೋಲ್ ಬಂದ್ಬಿಟ್ಟು ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲ್ ಗೆಲ್ಬೇಕು ಅನ್ನೋದೇ ನನ್ನ ಗುರಿ ಅಂತ ಹೇಳ್ತೀನಿ ವೇಟ್ ಲಿಫ್ಟರ್ ಉಷಾ ಎಸ್ ಆರ್ ಗ್ರಾಮೀಣ ಹಿನ್ನೆಲೆ ಇದ್ದರೂ ತಂದೆ ಹಾಗೂ ಇತರರ ಬೆಂಬಲದೊಂದಿಗೆ ಹಣಕಾಸು ವೆಚ್ಚ ನಿಭಾಯಿಸಿ ಕ್ರೀಡಾ ಕ್ಷೇತ್ರದಲ್ಲಿ ಮುನ್ನಡೆಯಲು ಸಾಧ್ಯವಾಗಿದೆ ಎಂದು ಹೇಳಿದರು ಅವರು ಸ್ಪೋರ್ಟ್ಸ್ ಅಲ್ಲೆಲ್ಲ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಮೇನ್ ಈ ಜರ್ನಿಯಲ್ಲಿ ನನ್ನ ತಂದೆ ಮತ್ತೆ ನನ್ನ ತಾಯಿನೇ ನನಗೆ ಇಲ್ಲಿವರೆಗೂ ಬರಲಿ ಕೇಳಿ ಸಪೋರ್ಟ್ ಮಾಡಿದ್ದು ಇವತ್ತು ಡಿ ಅವಾರ್ಡ್ ಸಿಕ್ಕಿರೋದನ್ನು ತುಂಬಾ ಖುಷಿ ಆಗ್ತಿದೆ ನನಗೆ ಮತ್ತೆ ಇನ್ನು ಅಪ್ಕಮಿಂಗ್ ಇದರಲ್ಲಿ ತುಂಬಾ ನ್ಯಾಷನ್ ಇಂಡಿಯಾಗೆ ತುಂಬಾ ಮೆಡಲ್ಸ್ ತಂದು ಕೊಡ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತಿದ್ದೀನಿ ಇವತ್ತು ಪತ್ರಿಕಾ ಛಾಯಾಗ್ರಾಹಕ ವೀರಮಣಿ ಹವ್ಯಾಸಿ ಛಾಯಾಗ್ರಾಹಕರಾಗಿದ್ದು ಎಲ್ಲರೂ ಮೆಚ್ಚುವಂತಹ ಚಿತ್ರಗಳನ್ನು ನೀಡಬೇಕೆಂಬ ಹೆಬ್ಬಯಕೆಯೊಂದಿಗೆ ಉದ್ಯೋಗಕ್ಕೆ ಸೇರಿದ್ದು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದು ಈ ಪ್ರಶಸ್ತಿಯನ್ನು ಪೋಷಕರು ಉದ್ಯೋಗದಾತರಿಗೆ ಸಮರ್ಪಿಸುವುದಾಗಿ ತಿಳಿಸಿದರು ನಾನೇ ತಿದ್ಕೋಬೇಕು ಯಾತರ ಮಾಡಬೇಕು ನನ್ನಲ್ಲೇ ನಾನು ಇಲ್ಲಿವರೆಗೂ ಕಾರಣ ಬಟ್ ನಾನು ಈ ಪ್ರಶಸ್ತಿನ ನಮ್ಮ ತಂದೆ ತಾಯಿಯವರಿಗೆ ನಮಸ್ತಾ ಇದ್ದೀನಿ